ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಇಡೀ ಭಾರತ ಈಗ ಪ್ರಭು ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆಯ ಹಬ್ಬವನ್ನು ಆಚರಿಸ್ತಾ ಇದೆ. ನೂರಾರು ಸೆಲೆಬ್ರಿಟಿಗಳು ಸರಯು ತಟದ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು, ಅದರಲ್ಲಿ ವಿರಾಜಮಾನರಾಗಿರೋ ಶ್ರೀ ರಘುರಾಮರನ್ನ ಕಣ್ತುಂಬಿಕೊಳ್ತಿದ್ದಾರೆ. ಇದರ ಬೆನ್ನಲ್ಲೇ ಸಾರ್ವಜನಿಕರ ದರ್ಶನಕ್ಕೂ Ram Mandir ಓಪನ್ ಆಗ್ತಾ ಇದೆ. ಆದರೆ ಇವಾಗಲೇ ಓಪನ್ ಆಗ್ತಿದೆ, ಬಟ್ ತುಂಬ ಜನಕ್ಕೆ ಇಲ್ಲಿಂದ ಅಲ್ಲಿ ತನಕ ಹೋಗಿ ಕೂಡಲೇ ನೋಡೋಕ್ಕಾಗದೇ ಇರ್ಬೋದು. ಸ್ವಲ್ಪ ಟೈಮ್ ಬಿಟ್ಟು ಹೋಗೋಣ ಅಂತೇಳಿ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡು ಹೋಗಬೇಕಾಗಬಹುದು. ಫ್ಲೈಟ್ ಟಿಕೆಟಿಗೆ ಎಷ್ಟು, ಉಳ್ಕೊಳ್ಳೋಕೆ ಎಷ್ಟು, ಟ್ರೈನ್ಗೆ ಎಷ್ಟು ಅಂತೆಲ್ಲ ನೋಡ್ಕೊಂಡು ಪ್ಲ್ಯಾನ್ ಮಾಡಬೇಕಾಗ್ಬೋದು. ಹಾಗಾಗಿ ಇವತ್ತು ಈ ವರದಿಯಲ್ಲಿ ನಾವು ರಾಮ ಮಂದಿರದ Virtual Tour ನಡೆಸೋಣ. Ram Mandir ಹೇಗಿದೆ, ರಾಮ ಮಂದಿರವನ್ನು ಹೇಗೆ ಕಟ್ಟಿದ್ದಾರೆ, ರಾಮ ಮಂದಿರದ ಒಳಗೆ ಏನೆಲ್ಲ ಇದೆ ಅನ್ನೋದನ್ನು 3D animation ಮೂಲಕ ಕಣ್ತುಂಬಿಕೊಳ್ಳೋಣ. ರಾಮ ಜನ್ಮಭೂಮಿ ಟ್ರಸ್ಟ್ನವರು ಇದನ್ನು ಮಾಡಿದ್ದಾರೆ. ರಾಮ ಮಂದಿರದ ಡಿಸೈನನ್ನು ಮೂಲವಾಗಿ 1988ರಲ್ಲಿ ಸೋಂಪುರ ಫ್ಯಾಮಿಲಿಯವರು ಆವಾಗಲೇ ಮಾಡಿದ್ರು. ಈ ಆರ್ಕಿಟೆಕ್ಟ್ ಕುಟುಂಬ ಸೋಮನಾಥ ಟೆಂಪಲ್, ಅಕ್ಷರಧಾಮ ಸೇರಿದಂತೆ ವಿಶ್ವಾದ್ಯಂತ 100ಕ್ಕೂ ಅಧಿಕ ದೇವಸ್ಥಾನಗಳನ್ನು ಡಿಸೈನ್ ಮಾಡಿದ್ದಾರೆ. ಈ ಕುಟುಂಬದಲ್ಲಿ 15ನೇ ಜನರೇಷನ್ನವರಾದ ಚೀಫ್ ಆರ್ಕಿಟೆಕ್ಟ್ ಚಂದ್ರಕಾಂತ್ ಸೋಂಪುರ ಅನ್ನೋರು ಈ ಡಿಸೈನ್ ಮಾಡಿಕೊಟ್ಟಿದ್ರು. ಈಗ ಅವರ ಮಕ್ಕಳಾದ ನಿಖಿಲ್ ಮತ್ತು ಆಶೀಶ್ ಸೋಂಪುರ ಮೂಲ ಡಿಸೈನ್ಗೆ ಒಂದಿಷ್ಟು ಬದಲಾವಣೆ ಮಾಡಿಕೊಟ್ಟಿದ್ದಾರೆ. ವಾಸ್ತು ಮತ್ತು ಶಿಲ್ಪಶಾಸ್ತ್ರವನ್ನ ಮೈಂಡಲ್ಲಿ ಇಟ್ಕೊಂಡು ಈ ಡಿಸೈನ್ ಮಾಡಲಾಗಿದೆ. ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಕಾಣೋ ನಾಗರ ಶೈಲಿಯಲ್ಲಿ Ram Mandir ಇದೆ. ಮಧ್ಯಪ್ರದೇಶದ ಖಜುರಾಹೋ ದೇವಸ್ಥಾನ ಹಾಗೆ ಒಡಿಶಾದ ಕೋನಾರ್ಕ್ನ ಟೆಂಪಲ್ನಿಂದ ಸ್ಫೂರ್ತಿ ತೆಗೆದುಕೊಳ್ಳಲಾಗಿದೆ. ಭಾರತದ L&T company ಲೀಡರ್ಶಿಪ್ನಲ್ಲಿ Ram Mandir ಕನ್ಸ್ಟ್ರಕ್ಟ್ ಆಗಿದೆ. Ram Mandir ನಿರ್ಮಾಣ ಹೇಗಾಗಿದೆ ಅನ್ನೋದನ್ನು ನೋಡೋದಾದ್ರೆ, ಅಯೋಧ್ಯೆ ಮಧ್ಯ ಗಂಗಾ ಬಯಲು ಪ್ರದೇಶದಲ್ಲಿ ಬರೋ ನಗರ. ಪಕ್ಕದಲ್ಲೇ ಗಾಘರ ನದಿ ಹರಿಯುತ್ತೆ. ಇದನ್ನ ಇಲ್ಲಿ ಸರಯು ಅಂತ ಕರೀತಾರೆ. ಹೀಗಾಗಿ ಇಲ್ಲಿ ನಮಗೆ ಲೂಸ್ ಆಗಿರೋ ಮರಳಿನಂತಹ ಮಣ್ಣು ಸಿಗತ್ತೆ. ಈ ರೀತಿ ಮಣ್ಣಲ್ಲಿ ಬುನಾದಿ ಹಾಕಿ ದೊಡ್ಡ ಕಟ್ಟಡ ಕಟ್ಟೋದು ತುಂಬಾ ಕಷ್ಟ. ಅಲ್ಲದೆ ಹಿಮಾಲಯ ಪರ್ವತ ಶ್ರೇಣಿಗೆ ಹತ್ತಿರ ಇರೋದ್ರಿಂದ ಅಯೋಧ್ಯೆ ಅರ್ತ್ ಕ್ವೇಕ್ ಝೋನ್ 4ನಲ್ಲಿ ಬರುತ್ತೆ. ಹೀಗಾಗಿ Ram Mandir ನಿರ್ಮಾಣ ಮಾಡೋಕ್ಕೂ ಮುಂಚೆ ಸುಮಾರು 14 ಮೀಟರ್ ಆಳದವರೆಗಿನ ಮಣ್ಣನ್ನು ತೆಗೆಯಲಾಗಿದೆ. ಆ ಜಾಗಕ್ಕೆ ಟ್ರೀಟ್ ಮಾಡಿದ ಮಣ್ಣು, ಅಂದರೆ ಭದ್ರವಾಗಿರೋ ಎಂಜಿನಿಯರ್ಡ್ ಮಣ್ಣನ್ನು ಹಾಕಲಾಗಿದೆ. ಬುನಾದಿಗೆ ಯಾವುದೇ ಕಬ್ಬಿಣವನ್ನು ಹಾಕದೆ 47 ಲೇಯರ್ ಕಾಂಪ್ಯಾಕ್ಟ್ ಕಾಂಕ್ರೀಟ್ ಅನ್ನು ಹಾಕಲಾಗಿದೆ. ಪ್ರತಿ ಪದರ ಸುಮಾರು 1 ಅಡಿ ದಪ್ಪ ಇದೆ. ಹೀಗಾಗಿ ಇದು ಕಲ್ಲಿನ ಹಾಗೆ ಗಟ್ಟಿಯಾಗಿ ಕೂರುತ್ತೆ. ಇದರ ಮೇಲೆ ಮತ್ತೆ 1.5 ಮೀಟರ್ ದಪ್ಪ M35 concrete ರಾಫ್ಟ್ಗಳನ್ನು ಹಾಕಲಾಗಿದೆ. ಇದರ ಮೇಲೆ ಮತ್ತೆ 6.3 ಮೀಟರ್ ಗ್ರಾನೈಟ್ ಕಲ್ಲುಗಳಿಂದ ಪ್ಲಿಂತ್ ನಿರ್ಮಿಸಲಾಗಿದೆ. ಇದಕ್ಕಾಗಿ ಕರ್ನಾಟಕ, ತಮಿಳುನಾಡು ಮತ್ತು ತೆಲಂಗಾಣದಿಂದ ಒಳ್ಳೆ ಕ್ವಾಲಿಟಿ ಗ್ರಾನೈಟ್ ಕಲ್ಲುಗಳನ್ನು ತಗೊಂಡು ಹೋಗಲಾಗಿದೆ. ಇಷ್ಟು ಭದ್ರ ಬುನಾದಿ ಮೇಲೆ Ram Mandir ನಿರ್ಮಾಣ ಆಗಿದೆ.
ಅರ್ಥ್ಕ್ವೇಕ್ ಝೋನ್ 5ನಲ್ಲಿ ಆಗೋ ಭೂಕಂಪ ಆದರೂ ಕೂಡ ಈ ಮಂದಿರಕ್ಕೆ ಏನೂ ಆಗಬಾರ್ದು, ಅಷ್ಟು ಸುಭದ್ರವಾಗಿ ಮಂದಿರವನ್ನು ಕಟ್ಟಲಾಗಿದೆ. ಮಂದಿರದ ನಿರ್ಮಾಣ ಸಮಿತಿಯವರೇ ಹೇಳಿರೋ ಪ್ರಕಾರ ಈ ಮಂದಿರದ ಕ್ವಾಲಿಟಿಯನ್ನು ನಾವು 1000 ವರ್ಷಗಳಿಗಾಗುವಷ್ಟು ಕಟ್ಟಿದ್ದೀವಿ, ಆ ರೀತಿಯ ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ, ಟೆಕ್ನಾಲಜಿ ಯೂಸ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆ 70 ಎಕರೆ ಜಾಗದಲ್ಲಿ Ram Mandir ಕಾಂಪ್ಲೆಕ್ಸ್ ನಿರ್ಮಾಣ ಆಗಲಿದೆ. ಆದರೆ ಇದರಲ್ಲಿ 30% ಜಾಗದಲ್ಲಿ ಮಾತ್ರ ಕಟ್ಟಡಗಳು ಬರ್ತವೆ, ಉಳಿದ ಜಾಗದಲ್ಲಿ ಹಸಿರಿರುತ್ತೆ. ಪರಿಸರವನ್ನು ಮೈಂಡಲ್ಲಿಟ್ಕೊಂಡು Ram Mandir ಮಾಡಲಾಗ್ತಾ ಇದೆ. 70 ಎಕರೆ ಜಾಗದಲ್ಲಿ ಕೇವಲ 2.7 ಎಕರೆಯಲ್ಲಿ ಮಾತ್ರ ಮೇನ್ ಟೆಂಪಲ್ ಇರುತ್ತೆ. Ram Mandir ಸುಮಾರು 360 ಅಡಿ ಉದ್ದ ಮತ್ತು 235 ಅಡಿ ಜಾಗದಲ್ಲಿದೆ. ಇದರಲ್ಲಿ 3 ಫ್ಲೋರ್ಗಳು ಇರಲಿದ್ದು ಪ್ರತಿ ಫ್ಲೋರ್ ಸುಮಾರು 20 ಅಡಿ ಎತ್ತರ ಇರುತ್ತೆ. ಇನ್ನು ಈ ಮಂದಿರ ಕಾಂಪ್ಲೆಕ್ಸ್ನ 4 ಕಡೆ ನಿಮಗೆ ಗೋಡೆಗಳು ಕಾಣಸಿಗ್ತವೆ. ಇದಕ್ಕೆ ಪರ್ಕೋಟ ಅಂತ ಕರೀತಾರೆ. ಅಂದ್ರೆ ಮಂದಿರವನ್ನ ಪರಿಕ್ರಮಣ ಮಾಡೋಕೆ, ಸುತ್ತು ಹಾಕೋಕೆ ಇರೋದು. ಇದು ಒಟ್ಟಾರೆ 732 ಮೀಟರ್ ಇದೆ, 14 ಅಡಿ ಅಗಲ ಇದೆ. ಒಂದು ಕಡೆ ಶ್ರೀರಾಮರ ಜೀವನವನ್ನ ಪ್ರದರ್ಶಿಸುವ ವಾಲ್ಮೀಕಿ ರಾಮಾಯಣವನ್ನು ಬಿಂಬಿಸುವ 100ಕ್ಕೂ ಅಧಿಕ 3D ಕೆತ್ತನೆಗಳು ಇರಲಿವೆ. ಮತ್ತೊಂದು ಬದಿಯಲ್ಲಿ ನೀವು ಮಂದಿರವನ್ನ ನೋಡಬಹುದು. ಇನ್ನು ಪೂರ್ವ ಭಾಗದಲ್ಲಿ ಸಿಂಹದ್ವಾರದಿಂದ ನೀವು ಮಂದಿರವನ್ನ ಪ್ರವೇಶ ಮಾಡಬಹುದು. ಇದು ಮುಖ್ಯ ಪ್ರವೇಶ ದ್ವಾರ. ಇಲ್ಲಿಂದ ಎಂಟರ್ ಆದರೆ ಆಗ ನೀವು 21 ಅಡಿಯ ಮಂದಿರದ ಪ್ಲಿಂತ್ ಏರಬೇಕು. ಇದಕ್ಕಾಗಿ 32 ಮೆಟ್ಟಿಲುಗಳು ಇರ್ತವೆ. ಈ ಪ್ರವೇಶ ದ್ವಾರದ ಎರಡು ಬದಿ ಸಿಂಹ ಮತ್ತು ಗಜರಾಜರು ನಿಮ್ಮನ್ನು ಸ್ವಾಗತಿಸ್ತಾರೆ. ಸಿಂಹ ಮತ್ತು ಆನೆಯ ಜೊತೆಗೆ ಬಲಬದಿಗೆ ರಾಮನ ಬಂಟ ಆಂಜನೇಯ ಹಾಗೂ ಎಡಬದಿಗೆ ಗರುಡಾಕೃತಿಗಳಿರಲಿವೆ. ವಿಶೇಷ ಚೇತನರು ಹಾಗೂ ಹಿರಿಯ ನಾಗರಿಕರಿಗೆ ಲಿಫ್ಟ್ ಮತ್ತು ರ್ಯಾಂಪ್ ಸೌಲಭ್ಯವನ್ನು ಕೂಡ ಕಲ್ಪಿಸಲಾಗಿದೆ. ಮುಖ್ಯ ಪ್ರವೇಶ ದ್ವಾರದ ಬಲಭಾಗದಲ್ಲಿ VIP entry ಇರುತ್ತೆ. ಒಟ್ಟಾರೆ ಮಂದಿರ 76 ಮೀಟರ್ ಅಗಲ, 120 ಮೀಟರ್ ಉದ್ದ ಹಾಗೂ 49 ಮೀಟರ್ ಎತ್ತರ ಇರುತ್ತೆ. ಸಿಂಹದ್ವಾರದ ಮೆಟ್ಟಿಲುಗಳನ್ನು ಹತ್ತಿ ನೀವು ಮಂದಿರ ಪ್ರವೇಶ ಮಾಡಿದ್ರೆ ನಿಮಗೆ ಮೊದಲು ರಂಗಮಂಟಪ ಸಿಗುತ್ತೆ. ಅದರ ಮುಂದೆ ನೃತ್ಯ ಮಂಟಪ, ಹಾಗೆ ಇನ್ನು ಮುಂದೆ ಸಭಾ ಮಂಟಪ ಸಿಗುತ್ತೆ. ಈ ಕೂಡು ಮಂಟಪದಲ್ಲಿ ಅಷ್ಟಧಾತುಗಳಿಂದ ಮಾಡಿದ 2100 ಕೆಜಿ ತೂಕದ ಬೃಹತ್ ಘಂಟೆ ಇದೆ. ಇನ್ನು ಸಭಾ ಮಂಟಪದ ಅಕ್ಕಪಕ್ಕ ಕೀರ್ತನೆ ಮತ್ತು ಪ್ರಾರ್ಥನೆ ಅನ್ನೋ ಮತ್ತೆರಡು ಮಂಟಪಗಳು ಸಿಗಲಿವೆ. ಸಭಾ ಮಂಟಪ ದಾಟಿ ಒಳಭಾಗಕ್ಕೆ ಹೋದಾಗ ನಿಮಗೆ ಪ್ರಭು ಶ್ರೀರಾಮರ ವಿಗ್ರಹ ಇಟ್ಟಿರೋ ಗರ್ಭಗುಡಿ ಸಿಗತ್ತೆ. ಗರ್ಭಗೃಹ 20 ಅಡಿ ಉದ್ದ, 20 ಅಡಿ ಅಗಲ ಹಾಗೂ 161 ಅಡಿ ಎತ್ತರ ಇದೆ. ಅಷ್ಟಾಕೃತಿ ಅಲಂಕಾರದಲ್ಲಿ ಇದೆ. ಇದು ಮಾರ್ಬಲ್ಗಳಿಂದ ಮಾಡಲ್ಪಟ್ಟಿದೆ. ಮೇನ್ ಎಂಟ್ರೆನ್ಸ್ನಲ್ಲಿ ಚಿನ್ನದ ಡೋರ್ ಇದೆ. ಈ ದ್ವಾರದ ಅಕ್ಕಪಕ್ಕ ಜಯ ವಿಜಯರು ಇರ್ತಾರೆ. ಅಲ್ಲದೆ 4 ಅಡಿ ಎತ್ತರದ ಆಂಜನೇಯ ಹಾಗೂ 4 ಅಡಿ ಎತ್ತರದ ಗಣೇಶ ವಿಗ್ರಹಗಳು ಕೂಡ ಸಿಗುತ್ತೆ. ಗೋಡೆಗಳಲ್ಲಿ ಭಗವಾನ್ ರಾಮ ವನವಾಸದಲ್ಲಿದ್ದಾಗಿನ ಕೆತ್ತನೆಗಳು ಕಾಣೋಕ್ ಸಿಗುತ್ತೆ. ಹೊರಗಡೆ ಗೋಡೆ ಮೇಲೆ ಸಮುದ್ರ ಮಂಥನದ ಕೆತ್ತನೆಗಳು ಇರ್ತವೆ. ಇನ್ನು ರಾಮನವಮಿ ದಿನ ಮಧ್ಯಾಹ್ನ ಸೂರ್ಯನ ಬೆಳಕು Ram Lalla ಮೇಲೆ ಬೀಳುವಂತೆ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. CBRI ಮತ್ತು ಪುಣೆಯ ಆಸ್ಟ್ರೋನಾಮಿಕಲ್ ಸಂಸ್ಥೆಗಳು ಇದರಲ್ಲಿ ಕೆಲಸ ಮಾಡಿವೆ. ಗರ್ಭಗುಡಿಯ ಮೇಲೆ 161 ಮೀಟರ್ ಎತ್ತರದ ಶಿಖರ ಇದೆ. ಅದರ ಮೇಲೆ ಕಳಸ, ಕಳಸದ ಮೇಲೆ ಧ್ವಜ ಇರುತ್ತೆ. ಅದೇ ರೀತಿ ಎಲ್ಲ 5 ಮಂಟಪಗಳ ಮೇಲೆ ಶಿಖರಗಳು ಇರಲಿವೆ. ರಾಮ ಮಂದಿರದಲ್ಲಿ ಒಟ್ಟಾರೆ 392 ಕಂಬಗಳು, ಪ್ರತಿ ಕಂಬದ ಮೇಲೆ 16 ಮೂರ್ತಿ ಕೆತ್ತನೆಗಳು ಇದ್ದಾವೆ. ಇದರಲ್ಲಿ ದಶಾವತಾರ, ಯೋಗಿಣಿಯರು, ಸರಸ್ವತಿಯ 12 ಅವತಾರಗಳು ಎಲ್ಲವೂ ಬರ್ತವೆ. ರಾಮ ಮಂದಿರದಲ್ಲಿ 44 ದ್ವಾರಗಳಿವೆ. ಇಡೀ ಮಂದಿರ ಹಾಗೂ ಪರ್ಕೋಟವನ್ನ ರಾಜಸ್ಥಾನದ ಪಿಂಕ್ ಸ್ಯಾಂಡ್ ಸ್ಟೋನ್ ನಿಂದ ಮಾಡಲಾಗಿದೆ. ಮಂದಿರದ ಬಾಗಿಲುಗಳನ್ನ ಚಿನ್ನ ಲೇಪಿತ ಟೀಕ್ವುಡ್ ಅಥವಾ ಸಾಗ್ವಾನಿಯಿಂದ ಮಾಡಲಾಗಿದೆ. ಪರ್ಕೋಟದ 4 ಮೂಲೆಯಲ್ಲಿ ಸೂರ್ಯದೇವ, ದೇವಿ ಭಗವತಿ, ಗಣೇಶ, ಭಗವಾನ್ ಶಿವರ ದೇವಸ್ಥಾನ ಇವೆ. ಉತ್ತರ ಭಾಗದಲ್ಲಿ ಮಾತೆ ಅನ್ನಪೂರ್ಣೆಯ ಮಂದಿರ. ಇಲ್ಲೇ ಸೀತಾ ರಸೋಯಿ ಪತ್ತೆಯಾಗಿತ್ತು. ಇನ್ನು ದಕ್ಷಿಣ ಭಾಗದಲ್ಲಿ ಹನುಮಾನ್ ಮಂದಿರ. ಈ ಪರ್ಕೋಟದ ಆಚೆ ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಸಿಷ್ಠರು, ನಿಷದ್ ರಾಜ್, ರಾಮರ ಮಿತ್ರ ಅವರು ನಿಷದ್ ರಾಜ್ ಅವರು, ವಿಶ್ವಾಮಿತ್ರ, ಅಗಸ್ತ್ಯ, ಮಾತೆ ಶಬರಿ, ದೇವಿ ಅಹಲ್ಯ ಮಂದಿರಗಳು ಕೂಡ ಇವೆ. ಇದೆಲ್ಲ ಪ್ಲಾನಲ್ಲಿವೆ. ಮಂದಿರದ ಸಮೀಪದಲ್ಲೇ ಸೀತಾಬಾವಿ, ಕುಬೇರ ಟಿಲ, ಶಿವರ ಮಂದಿರ, ಜಟಾಯು ಶಿಲಾಕೃತಿಗಳು ಕೂಡ ಇವೆ. ಉಳಿದಂತೆ ಮಂದಿರದ ಕಾಂಪ್ಲೆಕ್ಸ್ನಲ್ಲಿ auditorium, museum, trust office, guest house ಕೂಡ ಬರ್ತಾ ಇದೆ. ಸ್ನೇಹಿತರೆ, ಇದಾಗಿತ್ತು ರಾಮ ಮಂದಿರದ ಪ್ಲಾನ್ ಬಗ್ಗೆ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ. ಇದು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನವರೇ ಕೊಟ್ಟಿರುವಂತಹ ದೃಶ್ಯಾವಳಿಗಳು. ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.